ಆ, ಈ ದಿನ ಅಂದರೆ ದಿನಾಂಕ ಐದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮಗೆ ಸಾರ್ವಜನಿಕರ ಮಾಹಿತಿ ಪ್ರಕಾರ ಆ, ನಮಗೆ K twenty two B four nine nine four ಗಾಡಿ ಆರ್ ಸಿ ಸರೆಂಡರ್ಲಿತ್ತು. ಕಳೆದ ಒಂದು ವರ್ಷದಿಂದ ಆರ್ ಸಿ ಸರೆಂಡರ್ಲಿ ಇದ್ದಿದ್ದ ಗಾಡಿನ ನಮಗೆ ಸಾರ್ವಜನಿಕರು ಮಾಹಿತಿ ಕು- ನೀಡಿದ ಆ, ಇದ್ರ ಮೇಲೆ ಆ, ನಾವು ರಹಸ್ಯ ಕಾರ್ಯಾಚರಣೆ ಮಾಡಿ ನಾವು ಗಾಡಿನ ಆ, ನೋ- ನೋ- ನೋಡಿದ್ವಿ, ಓಡ್ತಾ ಇದೆಯಾ ಏನು ಅಂತ ಫಸ್ಟ್ ಪರಿಶೀಲನೆ ಮಾಡಿಕೊಂಡು ಅದನ್ನು ನಮ್ಮ ಕ- ಕ- ಕಣ್ಮುಂದೆನೆ ಜನಗಳನ್ನ ಹತ್ತಿಸ್ಕೊಂಡು ಎಲ್ಲ ಇದು ಮಾಡಿ ಅವರು ಸ್ಟಾರ್ಟ್ ಮಾಡಿ ಓ- ಓಡಾಡಿಸ್ತಿದ್ದಾರೆ.
ಮೇರೆಗೆ.
ಕಳೆದ ಒಂದು ವರ್ಷದಿಂದ ಓಡಾಡಿಸ್ತಿರೋ ಮಾಹಿತಿ ದೊರಕಿದ್ರಿಂದ ನಾವು ರಹಸ್ಯ ಕಾರ್ಯಾಚರಣೆ ಮೇಲೆ ಇಲ್ಲಿ ಆರ್ ಟಿ ಒ ಆಫೀಸಿಗೆ ತಂದು ಸೀಸ್ ಮಾಡಿದ್ದೀವಿ ಗಾಡಿನ.
ಯಾವುದೇ ಆರ್ ಸಿ ಸರೆಂಡರ್ ಆದಮೇಲೆ ಯಾವ ವಾಹನ ಕೂಡ ರೋಡಲ್ಲಿ ಚಾಲ್ತಿಯಲ್ಲಿ ಇರೋಂಗಿಲ್ಲ. ಆ್ಯಕ್ಚುಲಾಗಿ ಅದನ್ನು ನಾವು ಒಂದು ಗ್ಯಾರೇಜಲ್ಲಿ ಪರ್ಟಿಕ್ಯುಲರ್ ಆಗಿ ಅವ್ರ ಅಡ್ರೆಸ್ ಎಲ್ಲಿ ಕೊಟ್ಟಿರ್ತಾರೆ ಅಲ್ಲಿ ಅದು ಪಾರ್ಕಿಂಗಲ್ಲಿ ಇರಬೇಕಾಗತ್ತೆ. ಆದರೆ ಇವರು ಪಾರ್ಕಿಂಗ್ ಮಾಡ್ದಂಗೆ ಇವರು ರೋಡ್ ಮೇಲೆ ತಂದಿರೋದು ಅಪರಾಧ ಆಗಿದೆ, ಕಾನೂನು ಬಾಹಿರ ಆಗಿದೆ ಇದು. ಹಾಗಾಗಿ ನಾವು ಇದನ್ನು ಸೀಸ್ ಮಾಡ್ಕೊಂಡು ತಂದಿದ್ದೇವೆ.
ನಿಮ್ಮ ಹೆಸರು?
ಆ, ನನ್ನ ಹೆಸರು ಶ್ರೀಮತಿ ವಿದ್ಯಾ ವಿಜಯ್ ಅಂತ, ಮೋಟಾರು ವಾಹನ ನಿರೀಕ್ಷಕರು.
ಹ್ಞೂ.
ಶ್ರೀಮತಿ ಕವಿತಾ ಟಿ ಎನ್, ಮೋಟಾರ್ ವಾಹನ ನಿರೀಕ್ಷಕರು, ಆರ್ ಟಿ ಒ ತುಮಕೂರು.